ರಾಮಲಕ್ಷ್ಮಣ ಜೋಡುಕರೆ ಕಂಬಳದ ಪ್ರಯುಕ್ತ ಈ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವವರು ದಕ್ಷಿಣ ಕನ್ನಡ ಜಿಲ್ಲೆಯ ಮಾನ್ಯ ಸಂಸದರಾದ ಮಂಗಳೂರು ಕಂಬಳದ ಅಧ್ಯಕ್ಷರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು, ಮಂಗಳೂರು ಕಂಬಳದ ಉಪಾಧ್ಯಕ್ಷರಾದ ಉಳ್ಳಾಲ್ ನಂದನ್ ಮಲ್ಯ ಅವರು, ಮಂಗಳೂರು ಕಂಬಳದ ಇನ್ನೋರ್ವ ಉಪಾಧ್ಯಕ್ಷರಾದ ಮಂಗಳೂರು ಮಹಾನಗರ ಪಾಲಿಕೆ ಸದಸ್ಯರಾದ ಕಿರಣ್ ಕುಮಾರ್ ಕೋಡಿಕಲ್ ಅವರು, ಮಂಗಳೂರು ಕಂಬಳದ ಇನ್ನೋರ್ವ ಉಪಾಧ್ಯಕ್ಷರಾದ ಈಶ್ವರ್ ಶೆಟ್ಟಿ ಅವರು, ಮಂಗಳೂರು ಕಂಬಳದ ಇನ್ನೋರ್ವ ಉಪಾಧ್ಯಕ್ಷರಾದ ಪ್ರಕಾಶ್ ಪೂಜಾರಿ ಅವರು, ಅಶೋಕ್ ಕೃಷ್ಣಾಪುರ ಅವರು, ವಸಂತ್ ಜಾರಪ್ಪ ಪೂಜಾರಿ ಅವರು, ಸಾಕ್ಷಾತ್ ಶೆಟ್ಟಿ ಅವರು, ನಾನು ಸುಜಿತ್ ಪ್ರತಾಪ್ ಮಂಗಲ್ಪಾಡಿ, ಮಂಗಳೂರು ಕಂಬಳದ ಪ್ರಧಾನ ಕಾರ್ಯದರ್ಶಿ.
ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ಎಲ್ಲ ನಮ್ಮ ದೃಶ್ಯ ಮತ್ತು ಪತ್ರಿಕಾ ಮಾಧ್ಯಮದ ಎಲ್ಲ ಬಂಧುಗಳಿಗೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ನಾವು ನಿನ್ನೆ ಕಾಶ್ಮೀರದಲ್ಲಿ ಪೂಂಚ್ ಸೆಕ್ಟರ್ನಲ್ಲಿ ಐದು ವೀರ ಯೋಧರ ಬಲಿದಾನ ಆಗಿದೆ. ಅದರಲ್ಲೂ ವಿಶೇಷವಾಗಿ ಕರ್ನಾಟಕದ ಮೂರು ಜನ ಸೈನಿಕರಿದ್ದಾರೆ. ನಮ್ಮ ಕರಾವಳಿಯ ಲಾನ್ಸ್ ಹವಾಲ್ದಾರ್ ಅನೂಪ್ ಪೂಜಾರಿ ಬಿಜಾಡಿ ಅವರ ದುರಂತ ಸಾವೇನಾಗಿದೆ. ಈ ಸಂದರ್ಭದಲ್ಲಿ ನಾನು ಅತ್ಯಂತ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ಇದ್ದೇನೆ. ಅವರ ಕುಟುಂಬಕ್ಕೆ ಈ ನೋವನ್ನು ಸಹಿಸುವ ಶಕ್ತಿಯನ್ನು ಭಗವಂತ ನೀಡಲಿ ಮತ್ತು ಪ್ರಾಯಶಃ ಈ ರೀತಿಯ ಸೈನಿಕರ ಕಾರಣಕ್ಕೆ ನಮ್ಮ ರಾಷ್ಟ್ರದ ಧ್ವಜ ಅತ್ಯಂತ ಗೌರವಯುತವಾಗಿ ಹಾರಾಡ್ತಾ ಇದೆ ಅನ್ನುವಂಥದ್ದು ನನ್ನ ಭಾವನೆ. ಒಬ್ಬ ಮಾಜಿ ಸೈನಿಕನಾಗಿ ಮಂಗಳೂರು ಕಂಬಳ ಸಮಿತಿಯ ವತಿಯಿಂದ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ, ಆತ್ಮೀಯ ಪತ್ರಕರ್ತ ಬಂಧುಗಳೇ, ಕಳೆದ ಏಳು ವರ್ಷದಿಂದ ನಮ್ಮ ಯುವಕರ ತಂಡ ತುಳುನಾಡಿನ ಸಂಸ್ಕೃತಿಯನ್ನು ಉಳಿಸಬೇಕು, ಬೆಳೆಸಬೇಕು, ತುಳುನಾಡಿನ ಸಂಸ್ಕೃತಿಯ ಪ್ರತೀಕವಾಗಿರುವಂಥ ಕಂಬಳವನ್ನು ನಗರ ಪ್ರದೇಶದ ಜನರಿಗೂ ಕೂಡ ಅದರಲ್ಲಿ ಪಾಲ್ಗೊಳ್ಳುವಂಥ ಅವಕಾಶವನ್ನು ನೀಡಬೇಕು ಮತ್ತು ನಮ್ಮ ಮುಂದಿನ ಪೀಳಿಗೆಯ ಬಂಧುಗಳಿಗೆ ಆ ತುಳುನಾಡಿನ ಸಂಸ್ಕೃತಿಯನ್ನು ಹತ್ತಿರದಿಂದ ನೋಡುವಂಥ ಅವಕಾಶ ನೀಡಬೇಕು ಮತ್ತು ಆ ತುಳುನಾಡಿನ ಸಂಸ್ಕೃತಿಯ ಜೊತೆ ಜೊತೆಗೆ ಅವರು ಬೆಳಿಬೇಕು ಅನ್ನುವಂಥ ಒಂದು ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡು ನಾವು ಈ ಮಂಗಳೂರು ಕಂಬಳವನ್ನು ಪ್ರಾರಂಭ ಮಾಡಿದ್ವಿ. ಕಳೆದ ಏಳು ವರ್ಷದಲ್ಲಿ ಈ ಕಂಬಳವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಲು ಮಂಗಳೂರು ಮಹಾನಗರದ ಜನತೆ, ವಿಶೇಷವಾಗಿ ಪತ್ರಕರ್ತ ಬಂಧುಗಳು, ನಮ್ಮೆಲ್ಲ ಜನರ ಸಹಕಾರದೊಂದಿಗೆ ಇದನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಂಡು ಈ ಬಾರಿ ಎಂಟನೇ ವರ್ಷಕ್ಕೆ ನಾವು ಕಾಲಿಟ್ಟಿದ್ದೇವೆ. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಒಂದು ಹಂತದಲ್ಲಿ ಕಂಬಳಕ್ಕೆ ನಿಷೇಧದ ಒಂದು ಕರಿಛಾಯೆ ಬಂದಿತ್ತು. ಆ ಸಂದರ್ಭದಲ್ಲಿ ಕೂಡ ಈ ಕಂಬಳ ಪುನರಾರಂಭಗೊಳ್ಳಲು ಮಾಧ್ಯಮ ಮಿತ್ರರ ದೊಡ್ಡ ಸಹಕಾರ ಸಿಕ್ಕಿತ್ತು. ಮಾಧ್ಯಮದ ಮಾಧ್ಯಮ ಜನಾಭಿಪ್ರಾಯವನ್ನು, ಈ ಕಂಬಳದ ನಿಷೇಧದ ವಿರುದ್ಧದ ಜನಾಕ್ರೋಶವನ್ನು ಸರಿಯಾದ ಜಾಗಕ್ಕೆ ತಲುಪಿಸುವಲ್ಲಿ ಸಹಕಾರವನ್ನು ನೀಡಿತ್ತು ಮತ್ತು ಜನಾಭಿಪ್ರಾಯ ಜನಾಕ್ರೋಶವನ್ನು ಸರ್ಕಾರ ಸರಿಯಾಗಿ ತಿಳಿದುಕೊಂಡು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಎರಡೂ ಕೂಡ ಈ prevention of cruelty to animals ಅನ್ನುವಂಥ ಆ್ಯಕ್ಟ್ ಏನಿದೆಯಾ ಆ ಆ್ಯಕ್ಟ್ಗೆ ಸೂಕ್ತ ಮಾರ್ಪಾಡನ್ನು ತಂದು ಕಂಬಳ ಪುನರಾರಂಭಗೊಳಿಸಲು ಸಹಕಾರಿಯಾಯಿತು. ಆ ಸಂದರ್ಭದಲ್ಲಿ ನಾವು ಕೂಡ ಇಲ್ಲಿರುವಂಥ ಎಲ್ಲ ಯುವಕರು ಆ ಹೋರಾಟದಲ್ಲಿ ಪಾಲ್ಗೊಂಡಿದ್ವಿ. ಪ್ರಾಯಶಃ ಆ ಹೋರಾಟವೇ ಇವತ್ತು ಮಂಗಳೂರು ಕಂಬಳಕ್ಕೆ ಪ್ರೇರಣೆ. ಆ ರೀತಿಯಾಗಿ ನಾವು ಅತ್ಯಂತ ಯಶಸ್ವಿಯಾಗಿ ಕಂಬಳವನ್ನು ಕಳೆದ ಏಳು ವರ್ಷದಿಂದ ಮಾಡ್ಕೊಂಡು ಬಂದಿದ್ದೇವೆ. ಈ ಸಂದರ್ಭದಲ್ಲಿ ನಾನು ತಮಗೆಲ್ಲರಿಗೂ ಮೊತ್ತ ಮೊದಲಿಗೆ ಎಂಟನೇ ವರ್ಷದ ಮಂಗಳೂರು ಕಂಬಳಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಎಂಟನೇ ವರ್ಷದ ಮಂಗಳೂರು ಕಂಬಳ ನಾಡಿದ್ದು ಶನಿವಾರ ಇಪ್ಪತ್ತೆಂಟನೇ ತಾರೀಕು ಬೆಳಿಗ್ಗೆ ಎಂಟೂವರೆ ಗಂಟೆಗೆ ಉದ್ಘಾಟನೆಗೊಳ್ಳಲಿಕ್ಕಿದೆ. ಉದ್ಘಾಟನೆಯನ್ನು ನಮ್ಮ ಎಮ್ ಆರ್ ಪಿ ಎಲ್ನ ನಿವೃತ್ತ ಆಡಳಿತ ನಿರ್ದೇಶಕರು ಶ್ರೀ ಎಂ ವೆಂಕಟೇಶ್ ಅವರು, ನಮ್ಮೆಲ್ಲರ ಈ ಭಾಗದ ಹೆಮ್ಮೆಯ ಸೈನಿಕರಾದಂಥ ಕ್ಯಾಪ್ಟನ್ ಪ್ರಾಂಜಲ್ ಅವರ ಹೆತ್ತವರು, ಅವರನ್ನು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಅವರ ಮುಖಾಂತರ ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲ ತಂಡದ ಅಪೇಕ್ಷೆ ಆಗಿತ್ತು. ಹಾಗಾಗಿ ಅವರನ್ನು ನಾವು ವಿನಂತಿ ಮಾಡಿಕೊಂಡಿದ್ದೇವೆ. ಅವರು ಬಂದು ನಮ್ಮ ಕಂಬಳದ ಉದ್ಘಾಟನೆಯನ್ನು ಮಾಡಲಿಕ್ಕಿದ್ದಾರೆ. ಮತ್ತು ದೀಪ ಪ್ರಜ್ವಲನೆಯನ್ನು ಶ್ರೀ ಕೆ ಚಿತ್ತರಂಜನ್ ಬ್ರಹ್ಮಶ್ರೀ ಶ್ರೀ ಬ್ರಹ್ಮಬೈದರ್ಕಳ ಗರಡಿ ಕಂಕನಾಡಿ ಇದರ ಅಧ್ಯಕ್ಷರು, ಅವರು ಕಳೆದ ಏಳು ವರ್ಷದಿಂದ ನಮ್ಮ ಕಂಬಳದ ದೀಪ ಪ್ರಜ್ವಲನ ಮಾಡಿ ನಮಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಈ ಬಾರಿ ಕೂಡ ಅವರು ದೀಪ ಪ್ರಜ್ವಲನವನ್ನು ಮಾಡಲಿಕ್ಕಿದ್ದಾರೆ. ಕಾರ್ಯಕ್ರಮದ ಬೆಳಗಿನ ಉದ್ಘಾಟನಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾಜಿ ಶಾಸಕರಾದಂಥ ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್ ಅವರು ವಹಿಸಲಿಕ್ಕಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸ್ವಾಮೀಜಿಗಳಾದಂಥ ರಾಮಕೃಷ್ಣ ಮಠದ ಅಧ್ಯಕ್ಷರಾದಂಥ ಜಿತಕಾಮಾನಂದಜಿಯವರು, ಕೊಂಡೆವೂರಿನ ನಿತ್ಯಾನಂದ ಯೋಗಾಶ್ರಮದ ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿಯವರು, ವಜ್ರದೇಹಿ ಮಠದ ಶ್ರೀ ರಾಜಶೇಖರಾನಂದ ಸ್ವಾಮೀಜಿಯವರು, ಅದೇ ರೀತಿ ಕಟೀಲಿನ ಶ್ರೀ ಅನಂತ ಪದ್ಮನಾಭ ಶರಣರು ಮತ್ತು ತುಂಬ ಜನ ಧಾರ್ಮಿಕ, ಸಾಮಾಜಿಕ, ಕಲೆ ಸಂಸ್ಕೃತಿಯಲ್ಲಿ ಜೋಡಿಸಿಕೊಂಡಿರುವಂಥ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಇರುವಂಥ ಎಲ್ಲ ಪ್ರಮುಖರನ್ನು ಬೆಳಗಿನ ಕಾರ್ಯಕ್ರಮಕ್ಕೆ ನಾವು ಕರೆದಿದ್ದೇವೆ. ನಮ್ಮ ಕಂಬಳದ ವೇದಿಕೆಯನ್ನು ನಾವು ರತ್ನ ಮಾಧವ ಶೆಟ್ಟಿ ವೇದಿಕೆ ಅಂತ ಕಳೆದ ಏಳು ವರ್ಷದಿಂದ ಇಟ್ಕೊಂಡು ಬಂದಿದ್ದೇವೆ. ಅದೇ ಹೆಸರಿನಲ್ಲಿ ಈ ಬಾರಿಯೂ ಕೂಡ ವೇದಿಕೆಯ ಕಾರ್ಯಕ್ರಮಗಳು ನಡೀಲಿಕ್ಕಿದೆ.
ನಾವು ವಿಶೇಷವಾಗಿ ಕರಾವಳಿ ಕರ್ನಾಟಕದ ಎಲ್ಲ ಪ್ರಮುಖರನ್ನು, ಅದು ಧಾರ್ಮಿಕ ಕ್ಷೇತ್ರ ಇರ್ಬೋದು, ಸಹಕಾರಿ ಕ್ಷೇತ್ರ ಇರ್ಬೋದು, ಸಾಮಾಜಿಕ ಕ್ಷೇತ್ರ ಇರ್ಬೋದು, ಶೈಕ್ಷಣಿಕ ಕ್ಷೇತ್ರ ಇರ್ಬೋದು ಮತ್ತು ರಾಜಕೀಯ ಕ್ಷೇತ್ರದ ಎಲ್ಲ ಪ್ರಮುಖರನ್ನು ಜೋಡಿಸಿಕೊಂಡೇ ಕಂಬಳವನ್ನು ಮಾಡಬೇಕು ಅನ್ನುವಂಥ ಉದ್ದೇಶ. ಯಾಕೆಂದರೆ ಇದು ತುಳುನಾಡಿನ ಉತ್ಸವ, ಇದು ಮಂಗಳೂರಿನ ಉತ್ಸವ ಅನ್ನುವಂಥದ್ದು ನಮ್ಮ ಕಲ್ಪನೆ. ಹಾಗಾಗಿ ಎಲ್ಲರನ್ನು ಜೋಡಿಸಿಕೊಂಡು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಸಾಯಂಕಾಲದ ಹೊತ್ತಿಗೆ ಸಭಾ ಕಾರ್ಯಕ್ರಮ ನಡೀಲಿಕ್ಕಿದೆ. ಆ ಸಭಾ ಕಾರ್ಯಕ್ರಮದಲ್ಲಿ ನಮ್ಮ ಸಮಿತಿಯ ಗೌರವಾಧ್ಯಕ್ಷರಾದಂಥ ಡಾಕ್ಟರ್ ಪ್ರಕಾಶ್ ಶೆಟ್ಟರು ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಜಿಲ್ಲೆಯ ಎಲ್ಲ ಶಾಸಕರುಗಳು, ಉಡುಪಿಯ ಸಂಸದರು ಮತ್ತು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಎಲ್ಲ ಶಾಸಕರುಗಳು ಮತ್ತು ಎಲ್ಲ ಪ್ರಮುಖರು ಕೂಡ ಸಾಯಂಕಾಲದ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಇದ್ದಾರೆ. ಮರುದಿವಸ ಬೆಳಿಗ್ಗೆ ಇಪ್ಪತ್ತೊಂಬತ್ತನೇ ತಾರೀಕು ಬೆಳಿಗ್ಗೆ ಬಹುಮಾನ ವಿತರಣಾ ಕಾರ್ಯಕ್ರಮ ನಡೀಲಿಕ್ಕಿದೆ. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಒಟ್ಟು ಆರು ವಿಭಾಗದಲ್ಲಿ ಸ್ಪರ್ಧೆಗಳು ನಡೀಲಿಕ್ಕಿದೆ. ಅದರಲ್ಲಿ ಕನೆ ಹಲಗೆ ವಿಭಾಗ, ಅಡ್ಡ ಹಲಗೆ ವಿಭಾಗ, ಹಗ್ಗ ನೇಗಿಲಿನಲ್ಲಿ ಹಗ್ಗ ಮತ್ತು ನೇಗಿಲಿನಲ್ಲಿ ಹಿರಿಯ ಮತ್ತು ಕಿರಿಯ ವಿಭಾಗದಲ್ಲಿ ಸ್ಪರ್ಧೆಗಳು ನಡೀಲಿಕ್ಕಿದೆ. ಸ್ಪರ್ಧೆಗಳ ಬಹುಮಾನದ ವಿವರವನ್ನು ನಾವು ಆಮಂತ್ರಣ ಪತ್ರಿಕೆಯಲ್ಲಿ ಕೊಟ್ಟಿದ್ದೇವೆ, ತಾವು ಅದನ್ನು ನೋಡ್ಕೊಳ್ಬೋದು. ತೀರ್ಪುಗಾರರಾಗಿ ಜಿಲ್ಲಾ ಕಂಬಳ ಸಮಿತಿಯ ಪ್ರಮುಖರು ಪ್ರಮುಖ ತೀರ್ಪುಗಾರರಾದ ರಾಜೀವ್ ಶೆಟ್ಟಿ ಎಡ್ತೂರು, ಸತೀಶ್ ಹೊಸ್ಮಾರ್, ರವೀಂದ್ರ ಕುಮಾರ್, ವಿದ್ಯಾಧರ್ ಜೈನ್, ಅದೇ ರೀತಿ ಸುಧಾಕರ್ ಮುಗ್ರೋಡಿ, ಗುಣಪಾಲ್ ಕಡಂಬರು ಎಲ್ಲ ಪ್ರಮುಖರು ಇದ್ಕೊಂಡು ಈ ಕಂಬಳವನ್ನು ಅತ್ಯಂತ ಯಶಸ್ವಿಯಾಗಿ ಮತ್ತು ವ್ಯವಸ್ಥಿತವಾಗಿ ನಡೆಸಬೇಕು ಅನ್ನುವಂಥ ಉದ್ದೇಶ ನಮ್ಮದು. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಸನ್ಮಾನ್ಯ ಪ್ರಕಾಶ್ ಶೆಟ್ಟಿ ಅವರ ಮಾಲಕತ್ವದ ಗೋಲ್ಡ್ ಫಿಂಚ್ ಸಿಟಿ ಮೈದಾನದಲ್ಲಿ ಈ ಕಂಬಳ ನಡೀಲಿಕ್ಕಿದೆ. ನಗರಕ್ಕೆ ಹತ್ತಿರ ಇರುವಂಥ ಕಂಬಳ. ಆದಷ್ಟು ಎಲ್ರಿಗೂ ಸುಲಲಿತವಾಗಿ ಬರುವ ದೃಷ್ಟಿಯಿಂದ ನಾವು ಉತ್ತಮ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಮತ್ತು ನಾನು ಆಗಲೇ ಹೇಳಿದಾಗೆ ಈ ಕಂಬಳದ ಉದ್ದೇಶ ಮುಂದಿನ ಪೀಳಿಗೆಗೆ ನಮ್ಮ ತುಳುನಾಡಿನ ಸಂಸ್ಕೃತಿಯ ಜೊತೆ ಜೊತೆಯಾಗಿ ಅವರು ಬೆಳಿಬೇಕು ಅನ್ನುವಂಥದ್ದು ನಮ್ಮ ಒಂದು ಪ್ರಮುಖ ಉದ್ದೇಶ. ಆ ಉದ್ದೇಶವನ್ನು ಸಾರ್ಥಕತೆ ಮಾಡಿಕೊಳ್ಳುವ ದೃಷ್ಟಿಯಿಂದ ನಾವು ಕೆಲವೊಂದು ಸ್ಪರ್ಧೆಗಳನ್ನು ಇಟ್ಟಿದ್ದೇವೆ. ವಿಶೇಷವಾಗಿ ಇವತ್ತು ಬದಲಾದ ಪರಿಸ್ಥಿತಿಯಲ್ಲಿ ಡಿಜಿಟಲ್ ಯುಗದಲ್ಲಿ ಬದುಕ್ತಾ ಇರುವಂಥ ಮಕ್ಕಳಿಗೆ ಅವರು ತುಳುನಾಡಿನ ಸಂಸ್ಕೃತಿಯ ಹತ್ತಿರ ಬರಬೇಕು, ಅದರಲ್ಲಿ ಜೋಡಿಸ್ಕೊಳ್ಬೇಕು ಅನ್ನುವಂಥ ದೃಷ್ಟಿಯಿಂದ ಒಂದಷ್ಟು ಸ್ಪರ್ಧೆಗಳನ್ನು ಕೂಡ ಈ ಈ ಕಂಬಳದಲ್ಲಿ ಇಟ್ಕೊಂಡಿದ್ದೇವೆ. ಸ್ಪರ್ಧೆಗಳ ವಿವರವನ್ನು ನಮ್ಮ ಸಮಿತಿಯ ಉಪಾಧ್ಯಕ್ಷರಾದ ಈಶ್ವರ್ ಶೆಟ್ಟರು ತಿಳಿಸ್ತಾರೆ. ಒಟ್ಟು ಈ ಕಂಬಳವನ್ನು ಯಶಸ್ವಿಯಾಗಿ ಮಾಡಬೇಕು. ಮತ್ತು ನಾನು ಕಳೆದ ಆರು ತಿಂಗಳಲ್ಲಿ ಮಂಗಳೂರಿನ ಸಂಸದನಾಗಿ ದೆಹಲಿಯಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಕೂಡ ಬೇರೆ ಬೇರೆ ಕಡೆಯಲ್ಲಿ ಒಂದು ವಿಷಯವನ್ನು ಅತ್ಯಂತ ಸ್ಪಷ್ಟವಾಗಿ ತಿಳ್ಕೊಂಡಿದ್ದೇನೆ. ಯಾವುದಾದ್ರೂ ಒಂದು ಯು ಎಸ್ ಪಿ ಇದ್ದರೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಅದು ನಮ್ಮ ಸಂಸ್ಕೃತಿ, it's culture. ಹಾಗಾಗಿ ದಕ್ಷಿಣ ಕನ್ನಡ ಮತ್ತು ಕರಾವಳಿಯ ಸಂಸ್ಕೃತಿ ಅತ್ಯಂತ ವಿಶಿಷ್ಟವಾದಂಥ ಒಂದು ಸಂಸ್ಕೃತಿ. ಆ ವಿಶಿಷ್ಟತೆಯ ಪ್ರತೀಕ ಕಂಬಳ. ಕಂಬಳ ನಮ್ಮ ಮಣ್ಣು, ನಮ್ಮ ನೀರು, ನಮ್ಮ ಪ್ರಾಣಿಗಳು, ಮನುಷ್ಯ ಒಟ್ಟು ಸೇರಿ ಆಗುವಂಥ ಒಂದು ವಿಶಿಷ್ಟವಾದಂಥ ಒಂದು ಸಾಂಸ್ಕೃತಿಕ ಪ್ರತೀಕ. ಹಾಗಾಗಿ ಕಂಬಳ ಕೇವಲ ನಮ್ಮ ಒಂದು ಕ್ರೀಡೆ ಅಲ್ಲ, ಕೇವಲ ಒಂದು ಸ್ಪರ್ಧೆ ಅಲ್ಲ, ಅದಕ್ಕಿಂತ ಮೀರಿದ ಒಂದು ಭಾವನಾತ್ಮಕ ಸಂಬಂಧ ಕಂಬಳದ ಜೊತೆ ನಮಗಿದೆ ಅನ್ನುವಂಥದ್ದು ನಮಗೆಲ್ಲರಿಗೂ ಸಹಜವಾಗಿ ಗೊತ್ತಿರುವಂಥ ವಿಷಯ. ಕಂಬಳದ ಜೊತೆ ನಾವು ಐಡೆಂಟಿಫೈ ಆಗಲಿಕ್ಕೆ ತುಂಬ ಕಷ್ಟ ಪಡ ಪಡೋದಿಲ್ಲ, ನ್ಯಾಚುರಲಿ ಬಂದ್ಬಿಡ್ತದೆ ನಮಗೆ. ಈಗಿರುವಂಥದ್ದು ನಮ್ಮ ಈ ವಿಶಿಷ್ಟವಾದಂಥ ಶ್ರೀಮಂತಿಕೆಯ ಒಂದು ಸಾಂಸ್ಕೃತಿಕ ಪರಂಪರೆ ಏನಿದೆಯಾ ಅದನ್ನು ಜಗತ್ತಿನಾದ್ಯಂತ ತೋರಿಸಬೇಕು, ದೇಶದಾದ್ಯಂತ ತೋರಿಸಬೇಕಾದಂಥ ಒಂದು ದೊಡ್ಡ ಜವಾಬ್ದಾರಿ ಇದೆ. ನಾನು ಮಾಧ್ಯಮದ ಮಿತ್ರರಲ್ಲಿ ವಿನಂತಿಯನ್ನು ಮಾಡೋದು, ಈ ಸಂದರ್ಭದಲ್ಲಿ ತುಂಬ ಜನ ಪ್ರವಾಸಿಗರು ಮಂಗಳೂರಿನ ಕಡೆಗೆ ಬಂದಿದ್ದಾರೆ, ತುಂಬ ಜನ ನಮ್ಮ ಊರಿನಿಂದ ಹೊರಗೆ ಕೆಲಸದಲ್ಲಿರುವವರು ಕೂಡ ಈ ಕ್ರಿಸ್ಮಸ್ ಮತ್ತು ಹೊಸ ವರ್ಷದ ಸಂದರ್ಭದಲ್ಲಿ ಮಂಗಳೂರಿನಲ್ಲಿ ಇರ್ತಾರೆ. ಹಾಗಾಗಿ ಇದಕ್ಕೆ ವ್ಯಾಪಕ ಪ್ರಚಾರವನ್ನು ತಾವು ಕೊಡಬೇಕು. ಮಂಗಳೂರಿನ ಕಂಬಳ ಇಪ್ಪತ್ತೆಂಟನೇ ತಾರೀಕಿಗೆ ನಡೀತದೆ ಮತ್ತು ಇಪ್ಪತ್ತೆಂಟನೇ ತಾರೀಕಿಗೆ ಬೆಳಿಗ್ಗೆ ಉದ್ಘಾಟನೆ ಆಗ್ತದೆ, ಸಾಯಂಕಾಲ ಸ್ಪರ್ಧೆಗಳಿರ್ತದೆ ಮತ್ತು ಅದರ ಫೈನಲ್ ಸ್ಪರ್ಧೆ ಬೆಳಿಗ್ಗೆ ಮರುದಿವಸ ಬೆಳಿಗ್ಗೆ ನಡೀತದೆ ಅನ್ನುವಂಥದ್ದು ತುಂಬ ಜನರಿಗೆ ಗೊತ್ತಿರೋದಿಲ್ಲ. ಕಂಬಳದಲ್ಲಿ ನೇರವಾಗಿ ಪಾಲ್ಗೊಂಡವರಿಗೆ ಗೊತ್ತಿರ್ತದೆ, ಬಟ್ ಕಂಬಳದ ಬಗ್ಗೆ ತುಂಬ ಗೊತ್ತಿಲ್ಲದವರಿಗೆ ಅವ್ರೇನು ಅನ್ಕೊಳ್ತಾರೆ, ಇಪ್ಪತ್ತೆಂಟನೇ ತಾರೀಕಿಗೆ ಕಂಬಳ ಆಗ್ತದೆ ಅನ್ನುವಂಥದ್ದು, ಇಪ್ಪತ್ತೊಂಬತ್ತರ ಬೆಳಿಗ್ಗೆ ಫೈನಲ್ ಸ್ಪರ್ಧೆಗಳು ಆಗ್ತದೆ ಅನ್ನುವಂಥದ್ದನ್ನು ಒಂದು ಸ್ವಲ್ಪ ಪ್ರಚಾರ, ಅದರ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ಡ್ ಆಗಿ ನೀವು ಬರೆದು ಜನರಿಗೆ ತಿಳಿಸಿದರೆ ಜನ ಆ ಫೈನಲ್ ಸ್ಪರ್ಧೆಯ ಸಂದರ್ಭದಲ್ಲಿ ಕೂಡ ಬರುವ ಆಸಕ್ತಿ ಇದ್ದವರು ಬರ್ತಾರೆ ಅನ್ನುವಂಥದ್ದು ನಮ್ಮ ನಂಬಿಕೆ. ಹಾಗಾಗಿ ಒಂದು ಸ್ವಲ್ಪ ಅದನ್ನು ವಿಸ್ತೃತವಾಗಿ ಅದನ್ನು ಬರೀಬೇಕು ಅನ್ನುವಂಥ ವಿನಂತಿಯನ್ನು ಕೂಡ ಮಾಡ್ತಾ ಇದ್ದೇನೆ. ಇಷ್ಟು ಉಳಿದ ಸ್ಪರ್ಧೆಗಳ ವಿವರವನ್ನು ಅವ್ರು ಹೇಳ್ತಾರೆ. ಮತ್ತೊಮ್ಮೆ ತಮಗೆಲ್ಲರಿಗೂ ನಾನು ಕಂಬಳ ಸಮಿತಿಯ ಅಧ್ಯಕ್ಷನಾಗಿ ಮಂಗಳೂರು ಕಂಬಳ ಸಮಿತಿಯ ವತಿಯಿಂದ ವೈಯಕ್ತಿಕವಾಗಿ ತಮಗೆಲ್ಲರಿಗೂ ಆತ್ಮೀಯವಾದ ಆಮಂತ್ರಣವನ್ನು ನೀಡ್ತಾ ಇದ್ದೇನೆ. ಮಂಗಳೂರು ಕಂಬಳಕ್ಕೆ ತಾವು ಬರಬೇಕು, ತಮ್ಮ ಕುಟುಂಬದವರನ್ನೆಲ್ಲರನ್ನು ಕರ್ಕೊಂಡು ಬರಬೇಕು, ಮಾಧ್ಯಮದವರಾಗಿ ಪ್ರಚಾರ ಕೊಡಬೇಕು. ಅದರ ಜೊತೆ ಜೊತೆಗೆ ತುಳುನಾಡಿನ ಬಂಧುಗಳಾಗಿ ತಮಗೆಲ್ಲರಿಗೂ ಅತ್ಯಂತ ಪ್ರೀತಿಯ ಆಹ್ವಾನವನ್ನು ನೀಡ್ತಾ ಇದ್ದೇನೆ.
ನಾವು ಪ್ರತಿ ವರ್ಷದಂತೆ ಈ ಬಾರಿ ಕೂಡ ಮೂರು ಸ್ಪರ್ಧೆಗಳನ್ನು ಆಯೋಜಿಸಿ ಆಯೋಜಿಸಿದ್ದೀವಿ. ಹಲವಾರು ವರ್ಷಗಳಿಂದ ಈ ಕಲ್ಲರ್ ಕೂಟ ಎಂಬ ಸ್ಪ ಸ್ಪರ್ಧೆಯನ್ನು ಆಯೋಜಿಸ್ತಾ ಬಂದಿದ್ದೀವಿ. ಕಲ್ಲರ್ ಕೂಟ ಅಂದರೆ ನಮ್ಮ ಡ್ರಾಯಿಂಗ್ ಕಾಂಪಿಟೇಷನ್. ಇದರಲ್ಲಿ ಮೂರು ವಿಭಾಗ ಇರುತ್ತೆ: ರಂಗದ ಎಲ್ಯ, ರಂಗದ ಮಲ್ಲ ಮತ್ತು ರಂಗದ ಕೂಟ ಅಂತ. ರಂಗದ ಎಲ್ಯದಲ್ಲಿ ಹತ್ತನೇ ವಯಸ್ಸಿನವರೆಗೆ, ಅಂದರೆ ಕೆ ಜಿಯಿಂದ ಐದನೇ ತರಗತಿವರೆಗೆ, I K ಜಿಯಿಂದ ಅಪ್ ಟು ಫಿಫ್ತ್ ಸ್ಟ್ಯಾಂಡರ್ಡ್ವರೆಗೆ those kids can participate. ಅಂತಹ ಮಕ್ಕಳಿಗೆ ಅದರಲ್ಲಿ ಭಾಗವಹಿಸುವ ಅವಕಾಶ ಇರುತ್ತೆ. ಮತ್ತು ಹತ್ತನೇ ವಯಸ್ಸಿನಿಂದ ಹದಿನೈದನೇ ವಯಸ್ಸಿನವರೆಗೆ, from ten to fifteen years of age ಅವರಿಗೆ ರಂಗದ ಮಲ್ಲ ಅಂತ ಇದೆ. ಮತ್ತೊಂದು ಮುಕ್ತ ಅವಕಾಶ ಕೂಡ ಇರುತ್ತೆ, ರಂಗದ ಕೂಟ ಅಂತ, ಅದು ಜನರಲ್ ಕ್ಯಾಟಗರಿ ಆಗಿ ಬರುತ್ತೆ. ಇದು ಡ್ರಾಯಿಂಗ್ ಕಾಂಪಿಟೇಷನ್ಗೆ ಸಂಬಂಧಪಟ್ಟಿರುವಂಥದ್ದು. ಡ್ರಾಯಿಂಗ್ ಕಾಂಪಿಟೇಷನ್ ಇಪ್ಪತ್ತೆಂಟನೇ ತಾರೀಕು ಬೆಳಗ್ಗೆ ಅಲ್ಲಿಯೇ ಸ್ಪಾಟಲ್ಲಿ ಸ್ಪಾಟಲ್ಲಿ ಮ್ಯಾಕ್ಸಿಮಮ್ ಒಂಬತ್ತು ಗಂಟೆ ಒಳಗೆ ಅವರಲ್ಲಿ ಬಂದು ರಿಜಿಸ್ಟರ್ ಮಾಡಿಕೊಂಡು ಹನ್ನೆರಡುವರೆವರೆಗೆ ಡ್ರಾಯಿಂಗ್ ಕಾಂಪಿಟೇಷನ್ ಇರುತ್ತೆ. ಅಲ್ಲಿಯೇ ನಾವು ಪ್ರೈಸನ್ನು ಕೂಡ ಪ್ರೈಸನ್ನು ಕೂಡ ಕೊಡುವಂಥ ಒಂದು ಪ್ರೈಸನ್ನು ಕೂಡ ಅಲ್ಲಿಯೇ ಕೊಡ್ತೀವಿ ನಾವು. ಮತ್ತು ಇನ್ನೊಂದು ವಿಶೇಷವಾಗಿ ಫೋಟೋಗ್ರಫಿ ಮತ್ತು ಫೋಟೋಗ್ರಫಿ ಕಾಂಪಿಟೇಷನ್ ಹಾಗೂ ರೀಲ್ ಕಾಂಪಿಟೇಷನನ್ನು ಆಯೋಜಿಸ್ತಾ ಬಂದಿದ್ದೀವಿ. ಇದು ಬಹಳ ಯಶಸ್ವಿಯಾಗಿ ಮೂಡಿ ಬಂದಿದೆ. ವಿಶೇಷವಾಗಿ ಫೋಟೋಗ್ರಫಿ ಕಾಂಪಿಟೇಷನಲ್ಲಿ ಇಪ್ಪತ್ತೆಂಟನೇ ತಾರೀಕು ಹಾಗೂ ಇಪ್ಪತ್ತೊಂಬತ್ತನೇ ತಾರೀಕು ಅವರು ಕ್ಲಿಕ್ ಮಾಡಿರುವಂಥ ಫೋಟೋ Mangaluru Kambala at the rate Gmail dot ಕಾಮ್ಗೆ ಮೇಲ್ ಮಾಡುವಂತಹ ಅವಕಾಶ ಅವರಿಗೆ ಇರುತ್ತೆ. ಅದರಲ್ಲಿ ನಾವು ಅದನ್ನು ಜಡ್ಜ್ ಮಾಡಿ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತೀವಿ, ಯಾರು ಅದರ ವಿನ್ನರ್ಸ್ ಅಂತ. ಇನ್ನೊಂದು ಇನ್ಸ್ಟಾಗ್ರಾಮ್ ರೀಲ್ಸ್ಗೆ ಬಂದಾಗ ಇನ್ಸ್ಟಾಗ್ರಾಮ್ ರೀಲ್ಸನ್ನು ಇಪ್ಪತ್ತೆಂಟನೇ ತಾರೀಕು ಅಥವಾ ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳೂರು ಕಂಬಳದಲ್ಲಿ ಶೂಟ್ ಮಾಡಿರುವಂಥ ರೀಲ್ಸ್, ಫೋಟೋಗ್ರಫಿ ಕಾಂಪಿಟೇಷನ್ ಕೂಡ ಮಂಗಳೂರು ಕಂಬಳದಲ್ಲಿ ಶೂಟ್ ಮಾಡಿರುವಂಥ ಫೋಟೋಸ್ಗಳು ಅವರು ಏನು ಮೇಲ್ ಮಾಡ್ತಾರೋ ಅದೇ ರೀತಿ ರೀಲ್ಸ್ ಕೂಡ ಮಂಗಳೂರು ಕಂಬಳದ ಅದೇ ಗೋಲ್ಡನ್ ಸಿಟಿ ಮೈದಾನದಲ್ಲಿ ಶೂಟ್ ಮಾಡಿರುವಂಥ ರೀಲ್ಸ್ಗಳು ಇಪ್ಪತ್ತೆಂಟು ತಾರೀಕು ಹಾಗೂ ಇಪ್ಪತ್ತೊಂಬತ್ತನೇ ತಾರೀಕು ಶೂಟ್ ಮಾಡಿರುವ ರೀಲ್ಸ್ಗಳ ಅವರು ಫೈನಲ್ ಔಟ್ಪುಟ್ ಏನಿದೆಯೋ ಹ್ಯಾಶ್ ಟ್ಯಾಗ್ ಮಂಗಳೂರು ಕಂಬಳ ಏಟ್ ಅಂತ ಹಾಕಬೇಕು ಅವರು ಅದನ್ನು ಅಪ್ಲೋಡ್ ಮಾಡುವಾಗ. ಯಾರಿಗೆ ಹೈಯೆಸ್ಟ್ ವ್ಯೂಸ್ ಬರುತ್ತೆ, ಒಂದು ವಾರದ ಒಳಗೆ ಯಾರಿಗೆ ಹೈಯೆಸ್ಟ್ ವ್ಯೂಸ್ ಬರುತ್ತೆ ಅವರನ್ನ ಒಂದು ವಾರ ಒಳಗೆ ಸೋಷಿಯಲ್ ಮೀಡಿಯಾದಲ್ಲಿ ವಿಜೇತರಂತ ನಾವು ಘೋಷಿಸ್ತೀವಿ ನಮ್ಮ ಮಂಗಳೂರು ಕಂಬಳ ಪೇಜಲ್ಲೇ. ಈ ಈ ಮೂರು ಕಾಂಪಿಟೇಷನ್ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಕೂಡ ನಾವು ಇದನ್ನು ಅಪ್ಲೋಡ್ ಮಾಡ್ತೀವಿ, ಅಲ್ಲಿ ಕೂಡ ಮಾಹಿತಿಯನ್ನು ಅವ್ರು ಪಡಿಬೋದು.